ಹಾಯ್, ಹಲೋ, ನಮಸ್ಕಾರ. ನಾನು ನಿಮ್ಮ ರಾಯರ್ ಭಕ್ತ ಶಿವಕುಮಾರ, RBS 666 ಚಾನಲ್ಗೆ ಸ್ವಾಗತ ಸುಸ್ವಾಗತ. ನಾನಿವತ್ತು ಸ್ಪೆಷಲ್ ಎಪಿಸೋಡ್ ಅಂತ ಮಾಡ್ತಾಯಿದ್ದೀನಿ. ಏನಕ್ಕೆ ಅಂತಂದರೆ, ಇಲ್ಲೊಬ್ಬರು ನಾಟಕದ ಮೇಲೆ ಅಪಾರ ಪ್ರೀತಿಯುಳ್ಳಂತಹ ಅವರನ್ನು ನಾವು ಮಾತಾಡಿಸೋಕ್ಕೋಸ್ಕರ ಹೋಗ್ತಾಯಿದ್ದೀವಿ. ಹಾಗೆ ಅಲ್ಲಿನ ಒಂದು ಸಿಚುವೇಶನ್, ನಾಟಕನ ಯಾವ ರೀತಿ ಆಡ್ತಾರೆ ಅನ್ನೋದನ್ನು, ಸ್ಪಾಟಲ್ಲೇ ಯಾವ ರೀತಿ ಆಡ್ತಾರೆ ಮತ್ತು ಯಾವ ರೀತಿ ನಟನೆ ಮಾಡ್ತಾರೆ ಅನ್ನೋದನ್ನು ಕೂಡ ತೋರ್ಸೋಕ್ಕೋಸ್ಕರ ಹೋಗ್ತಾಯಿದ್ದೀನಿ. ಬನ್ನಿ. ಹಾಗೆ ಈ ವಿಡಿಯೋ ನೋಡ್ತಾ ಇರೋರು ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಲೈಕ್ ಮಾಡಿ, ಹಾಗೆ ನಿಮ್ಮ ಸಪೋರ್ಟು ಯಾವಾಗೂ ಸದಾ ನಮ್ಮ ಮೇಲೆ ಇರಲಿ ಅಂತ ಹೇಳ್ತಾ ಬನ್ನಿ ಈಗ ಅವ್ರನ್ನ ಮಾತಾಡ್ಸೋಣ. ಈಗ ಅವ್ರ ಹತ್ರನೇ ಬಂದಿದ್ದೀವಿ. ಅವ್ರು ಯಾರು ಅಂತಲೇ ನಿಮಗೆ ಅಲ್ಲೇ ಹೋಗಿ ಹೇಳ್ತೀನಿ. ಈಗ ಬನ್ನಿ ಅವ್ರನ್ನ ಮಾತಾಡ್ಸೋಣ. ಹಾಗೆ ಸ್ಪಾಟಲ್ಲೇ ಯಾವ ರೀತಿ ಆಡ್ತಾರೆ ಮತ್ತು ಯಾವ ರೀತಿ ನಟನೆ ಮಾಡ್ತಾರೆ ಅನ್ನೋದನ್ನು ನೋಡೋಣ. ಹಾಗೆ ನೀವು ಕೂಡ ಇಷ್ಟ ಆದರೆ ಲೈಕ್ ಮಾಡಿ ಅಂತ ಹೇಳ್ತಾ ಬನ್ನಿ ಈಗ ಅವ್ರನ್ನ ಮಾತಾಡ್ಸೋಣ.
ಈ ಸತ್ಯವ್ರತ ಚಂದ್ರಾಸೆ ಕಾಡ್ಗೆ ಹೋಗ್ತಾರೆ.
ಹ್ಮ್ ಹ್ಮ್
ಅವಳು ತುಂಬಿದ ಗರ್ಭಿಣಿ.
ಹ್ಮ್
ಶನಿದೇವ್ರದ್ದು ಒಂದು ಇದು ಕೃಪಾ ಕ್ರೂರ ದೃಷ್ಟಿಯಿಂದ ಕೆಡಕಾಗಿ ಕಾಡ್ಗೆ ಹೋಗ್ತಾರೆ.
ಹ್ಮ್ ಹಾಂ
ಕಾಡಲ್ಲಿ ಆ ಕುದುರೆ ಏನ್ ಮಾಡ್ತದೆ, ಕಾಡಲ್ಲಿ ಇಳಿದ್ಬಿಟ್ಟು ಕುದುರೆ ಮಾಯ ಆಗ್ಬಿಡ್ತದೆ.
ಹಾಂ
ಮಾಯ ಆದಾಗ ಇವಳು ತುಂಬಿದ ಗರ್ಭಿಣಿ, ಅದರಿಂದ ಅವಳೇನ್ ಮಾಡ್ತಾಳೆ, ನಡ್ಕೊಂಡು ಕುದುರೆ ಇಲ್ವಲ್ಲ ಮಾಯ ಆಗ್ಬಿಡ್ತದಲ್ಲ, ನಡ್ಕೊಂಡು ಹೋಯ್ತಾ ಹೋಯ್ತಾ ಅವಳಿಗೆ ತುಂಬಾ ಸಂಕಟ ಆಯ್ತದೆ.
ಹ್ಮ್ ಹ್ಮ್ ಹ್ಮ್
ಗರ್ಭಿಣಿ ಬೇರೆ, 9 ತಿಂಗಳು ಗರ್ಭಿಣಿ.
ಹ್ಮ್
ಆಗ ನನಗೆಲ್ಲಾದ್ರೂ ಹೋಗಿ ನೀರ್ ತಂದ್ಕೊಡಿ, ನನಗೆ ಜಲ ತಂದ್ಕೊಡಿ ಅಂತ ಕೇಳ್ತಾಳೆ.
ಹ್ಮ್ ಹ್ಮ್
ಆಗ ಅದು ಕಾಡು, ದೊಡ್ಡ ಕಾಡಲ್ಲಿ ಎಲ್ಲಿ ಹೋಗೋದು ಜಲ ತರೋದು, ಕತ್ಲೆ ರಾತ್ರಿ ಬೇರೆ.
ಹ್ಮ್
ಆಗ ಆಯ್ತು, ಅವಳು ಕೇಳೋ ಒಪ್ಪೋದಿಲ್ಲ, ನನ್ನ ಕೈಲಿ ಆಗೋದಿಲ್ಲ ಅಂತ ಹೇಳಿದಾಗ, ಆಗ ಈ ತಾರೆ ಈ ಮರದಡೆ ಕೂತಿರು, ನಾನು ಜಲ ತಗೊಂಡ್ ಬರ್ತೀನಿ ಅಂತ ಹೋಗ್ತಾನೆ.
ಹ್ಮ್ ಹ್ಮ್ ಹ್ಮ್
ಹೋಯ್ತಾ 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 ಈ ಶನಿದೇವ್ರದ್ದು ಒಂದು ಕೃಪೆ ಇದರಿಂದ ಕ್ರೂರದಿಂದ ಆ ಬರೋ ದಾರಿ ತಪ್ಸೋಗ್ಬಿಡ್ತದೆ.
ಹ್ಮ್
ಕತ್ಲೆ ರಾತ್ರಿ, ಇವಳೇ ಬೇರೆ ಅವರೇ ಬೇರೆ ಆಗ್ಬಿಡ್ತದೆ.
ಹ್ಮ್
ಆಗ ಅವನು ಆ ಹೆಂಡ್ತಿನ ಕುರ್ತ್ಕೊಂಡು ಆ ಚಂದ್ರಾಶನ ಈ ರೀತಿ ಹೇಳ್ಕೊ ಒಂದು ಸಂಕಟ ಪಡ್ತಾನೆ.
ಸರಿ.
ಆ ಸತಿ ಸುಮತಿಯೇ ಕಾಡೋಳು ಗತಿಯಾರು ನಿನಗೆ, ಏ ಆ ಸತಿ ಸುಮತಿಯೇ ಕಾಡೋಳು ಗತಿಯಾರು ನಿನಗೆ, ಏ ನೀರಿಗಾಗಿ ನಾನೋ ಪರದೇಶಿಯಾದೆನೋ, ನೀರಿಗಾಗಿ ನಾನೋ ಪರದೇಶಿಯಾದೇನೋ, ದಾರಿ ಕಾಣದೆ ನಾನೋ ಬಳಲುತ್ತಾಲಿರುವೆ, ಆ ಸತಿ ಸುಮತಿಯೇ ಕಾಡೋಳು ಗತಿಯಾರು ನಿನಗೆ ಏ. ಅಯ್ಯೋ ಎನ್ನ ಪ್ರಾಣ ಪ್ರಿಯೇ ಕೂಗಿಯನ್ನ ಕರೆಯ ಬಾರದೆ, ಅಯ್ಯೋ ಎನ್ನ ಪ್ರಾಣ ಪ್ರಿಯೇ ಮೋಸವೋದೆಯ ನೀನೋ ಆ ಸತಿ ಸುಮತಿಯೇ ಕಾಡೋಳು ಗತಿಯಾರು ನಿನಗೆ ಏ. ಆಹಾ, ನನ್ನ ಸತಿಗಳನ್ನು ಘೋರಾರಣ್ಯದಲ್ಲಿ ಬಿಟ್ಟು ಬಂದೆನಲ್ಲ, ನನ್ನ ಸತಿಯಳು ಏನಾದಳೋ ಕಾಣೆನಲ್ಲ. ಏನು ಮಾಡಲಿ, ಈ ಹದ್ದು ಕಾಗೆಗಳು ಹಾರಾಡುತ್ತಿರುವವು. ಅಯ್ಯೋ, ನನ್ನ ಸತಿಗಳನ್ನು ಈ ಮರದ ಅಡಿಯಲ್ಲಿ ಕುಳಿಸಿದ್ದೀನಲ್ಲ, ಇದೇನು ಹದ್ದು ಕಾಗೆಗಳು ಹಾರಾಡುತ್ತಿರುವವಲ್ಲ, ನನ್ನ ಸತಿಗಳು ಏನಾಯಿತು? ಕಾಡಮೃಗಗಳು ಏನಾದರೂ ನನ್ನ ಸತಿಗಳನ್ನು ತಿಂದು ಬಿಟ್ಟವೆ. ಅಯ್ಯೋ ಪರಮಾತ್ಮ, ಶ್ರೀಹರಿ, ಶನಿದೇವ, ಏನಾಯಿತು ನನ್ನ ಸತಿಗೆ, ಏನಾಯಿತು ಪರಮಾತ್ಮ? ಇದೇನು ರಕ್ತ? ಈ ರಕ್ತವು ಹರಿಯುತ್ತಿರುವುದಲ್ಲ. ಅಯ್ಯೋ ಪರಮಾತ್ಮ, ರಕ್ತವು ಸುರಿದಿರುವುದು ದಾರಿಯಲಿ, ಅದು ಕಾಗೆಗಳು ನೆರೆದಿರುವವು, ಎನ್ನ ಮಡದಿಗೆ ಮರಣವು ಸಹಜ. ಆ ಆ ಪರಮಾತ್ಮ, ರಕ್ತವು ಸುರಿದಿರುವುದು ದಾರಿಯಲಿ, ಅದು ಕಾಗೆಗಳು ನೆರೆದಿರುವವು, ಎನ್ನ ಮಡದಿಗೆ ಮರಣವು ಸಹಜ. ಆ ಪರಮಾತ್ಮ, ನನ್ನ ಮಡದಿಯನ್ನು ಈ ಕಾಡಮೃಗಗಳು ತಿಂದಿರುವವು. ಅಯ್ಯೋ, ನನ್ನ ಸತಿಗಳನ್ನು ಕಳೆದುಕೊಂಡು ನಾನು ಹೇಗೆ ಜೀವಿಸಲಿ? ಈ ಪ್ರಪಂಚದಲ್ಲಿ ಹೇಗೆ ಬಾಳಲಿ? ಏ ಪಾಪಿ ಸತ್ಯವ್ರತನೇ, ಆ ತುಂಬಿದ ಗರ್ಭಿಣಿಯನ್ನು ಈ ಕಾಡಿನಲ್ಲಿ ತಂದು ಮೃಗಗಳ ಬಾಯಿಗೆ ಕೊಟ್ಟು ಬಿಟ್ಟೆಯಲ್ಲ. ನಿನಗೆ ಧಿಕ್ಕಾರವಿರಲಿ, ನಿನಗೆ ಧಿಕ್ಕಾರವಿರಲಿ. ಅಯ್ಯೋ, ಏನು ಮಾಡುವುದು, ಏನು ಮಾಡುವುದು?
ಬಹಳ ಹೊಟ್ಟೆಯು ಬಾಧೆಯಾಗುತ್ತಿರುವುದು. ಒಂದಿಡೀ ಅನ್ನವಿಲ್ಲ, ಕುಡಿಯಲು ನೀರಿಲ್ಲ, ನಾನು ಬದುಕಲು ಶಕ್ತನಲ್ಲ, ಸಂಕಟವಾಗುತ್ತಿರುವುದು. ಏನು ಮಾಡಲಿ? ಅಲ್ಲೊಂದು ಸ್ಮಶಾನ ಕಾಣುತ್ತಿರುವುದು, ಅಲ್ಲಿ ಹೋಗಿ ಅಲ್ಲಿ ಏನಾದರೂ ಸಿಗುವುದೇನೋ ತೆಗೆದುಕೊಂಡು ತಿನ್ನುವೆನು. ಈ ಹೊಟ್ಟೆಯನ್ನು ತುಂಬಿಸಿ ಈ ಪ್ರಾಣವನ್ನು ಉಳಿಸಿಕೊಳ್ಳುವೆನು. ಪರಮಾತ್ಮ, ಓಹೋ, ಯಾರೋ ಇಲ್ಲಿ ಸಮಾಧಿಯಲ್ಲಿ ಪೂಜೆ ಮಾಡಿ ಹೋಗಿರುವರು. ಈ ಅನ್ನವನ್ನು ತಿಂದು ಈ ಹೊಟ್ಟೆಯನ್ನು ತುಂಬಿಸಿಕೊಳ್ಳುವೆನು. ಪರಮಾತ್ಮ, ಪರಮಾತ್ಮ, ನವರತ್ನ ಖಚಿತವಾದ ಸಿಂಹಾಸನದ ಮೇಲೆ ಕುಳಿತುಕೊಂಡು ರಾಜ್ಯಭಾರ ಮಾಡುತ್ತಿದ್ದ ಸತ್ಯವ್ರತನೇ, <laughs> ಎಂದು ಆ ಶನಿದೇವರ ಕೃಪೆಯಿಂದ ಈ ಮಸಾಣದ ಮೇಲಿರುವ ಅನ್ನವನ್ನು ತಿನ್ನುವ ಗತಿ ಬಂದಿತ್ತಲ್ಲ. ನವರತ್ನ ಖಚಿತವಾದ ಮುತ್ತು ರತ್ನಗಳನ್ನು ದಾನ ಮಾಡುತ್ತಿದ್ದ ಕೈಯಲ್ಲಿ ಈ ಕೂಳಿನ ಅನ್ನವನ್ನು ತಿನ್ನುವ ಗತಿ ಬಂದಿತ್ತಲ್ಲ. ಪರಮಾತ್ಮ, ಯಾವ ಜನ್ಮದ ಕರ್ಮವಿದು, ಯಾವ ಜನ್ಮದ ಸುಕೃತದ ಫಲವಿದೋ, ಯಾವ ಜನ್ಮದ ಸುಕೃತದ ಫಲವಿದು, ಇದನರಿಯದೆ ಸೇವಿಸುವೆ ಈ ಕೂಳಿನ ಅನ್ನವಾ. ಆ ಪರಮಾತ್ಮ, ಶನಿರಾಜ, ನಿನ್ನ ಕ್ರೂರ ದೃಷ್ಟಿಯಿಂದ ನೀನು ಅಂದು ಹೇಳಿದ್ದೆ, ಒಂದೊಂದು ಹಗಲು ಅನ್ನಕ್ಕೂ ನಿನಗೆ ಬುದ್ಧಿ ಕಲಿಸುವೆನೆಂದು ಹೇಳಿದ್ದೆ. ಆದರೆ ಈ ಮಸಾಣದಲ್ಲಿರುವ ಅನ್ನದ ಕೂಳನ್ನು ತೆಗೆದುಕೊಂಡು ತಿನ್ನುವ ಗತಿ ಬಂದಿತ್ತಲ್ಲ. ಪರಮಾತ್ಮ, ನನ್ನ ಹೊರತಾಗಿ ಬೇರೆ ಯಾರಿಗೂ ಇಷ್ಟೊಂದು ಕಷ್ಟ ಕೊಡಬೇಡ ಪರಮಾತ್ಮ, ಕೊಡಬೇಡ. ಹಾ ಪರಮಾತ್ಮ.